ಆತ ಟೆಕ್ಕಿ, ಮನೆಗೆ ಆಧಾರವಾಗಿದ್ದವನು ನಿಗೂಢವಾಗಿ ನಾಪತ್ತೆಯಾಗಿದ್ದಾನೆ. ಆತ ಮನೆ ಬಿಟ್ಟು ಹೋದ ದಿನ ಸೆರೆಯಾಗಿರುವ ಸಿಸಿಟಿವಿ ದೃಶ್ಯ ಹತ್ತಾರು ಸಂಶಯ ಮೂಡಿಸಿದೆ. ಇದೇ ಕೇಸ್ ಪೊಲೀಸರಿಗೆ ಸವಾಲಾಗಿದೆ.
ಆಗಸ್ಟ್ 4 ಮಧ್ಯಾಹ್ನ 12:44. ಸದ್ದಿಲ್ಲದಂತೆ ಮನೆಯಿಂದ ಹೊರಹೋದ ಈತ ಮತ್ತೆ ಮನೆಗೆ ವಾಪಸ್ ಬಂದಿಲ್ಲ. 8 ದಿನ ಕಳೆದ್ರೂ ಎಲ್ಲಿದ್ದಾನೆ, ಹೇಗಿದ್ದಾನೆ ಅನ್ನೋ ಸುಳಿವಿಲ್ಲ. Bengaluru ಇನಲ್ಲಿ ಟೆಕ್ಕಿ ನಿಗೂಢವಾಗಿ ನಾಪತ್ತೆ. ಪತಿಯನ್ನ ಹುಡುಕಿಕೊಡುವಂತೆ ಪತ್ನಿ ಕಣ್ಣೀರು. ಈತನ ಹೆಸರು ವಿಪುಲ್ ಗುಪ್ತಾ, ಸಾಫ್ಟ್ವೇರ್ ಎಂಜಿನಿಯರ್. ಲಕ್ನೋ ಮೂಲದ ವಿಪುಲ್ ಕೊಡಿಗೆಹಳ್ಳಿಯ ಟಾಟಾ ನಗರದಲ್ಲಿ ವಾಸವಿದ್ರು. ಪತ್ನಿ, ಇಬ್ಬರು ಮಕ್ಕಳ ಸುಂದರ ಕುಟುಂಬ ಇವರದ್ದು. ಹೀಗಿದ್ದ ಟೆಕ್ಕಿ ನಾಪತ್ತೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ವಿಪುಲ್ ಮನೆಯಿಂದ ಹೋದ ಕೆಲ ಕ್ಷಣದಲ್ಲೇ ಮನೆ ಪಕ್ಕದ ಬ್ಯಾಂಕ್ನಲ್ಲಿ 1,80,000 ಹಣ ಡ್ರಾ ಮಾಡಿದ್ದಾನೆ. ಯಾರಿಗೂ ಗೊತ್ತಾಗದ ರೀತಿ ಬಾಗಿಲು ತೆರೆದು ಹೋದೋನು ಬೈಕ್ ಏರಿ ಹೋಗ್ತಿರೋ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಾರವಾದರೂ ಪತಿ ಸುಳಿವಿಲ್ಲದೆ ಪತ್ನಿ ಕಂಗೆಟ್ಟಿದ್ದಾರೆ.
ಎಲ್ಲಿ ಹೋಗಿದೆ ನಿಮಗೆ ಕಾಣಿಸ್ತಾ ಇದೆ ಅಂದರೆ ನಮಗೆ ಒಂದು ಮೆಸೇಜ್ ಕಳಿಸ್ರಿ, ನಮಗೆ ಒಂದು ಕಾಲ್ ಮಾಡಿರಿ, ದಯವಿಟ್ಟು ಈ ಸಹಾಯತ ಮಾಡಿ. ಅವ್ರ bike Kawasaki Ninja green colour bike, bike number DL 12 SM 7995. ಅವ್ರ ಹೆಸರು Vipin Gupta, height 5 feet 9 inches, mixed middle complexion. Please ಸಹಾಯತ ಮಾಡಿ ಪ್ಲೀಸ್.
ವಿಪುಲ್ಗೆ ಸೋಲೋ ರೈಡ್ ಹೋಗುವ ಹವ್ಯಾಸ. ಹಲವು ಬಾರಿ ಹೀಗೆ ಸೋಲೋ ರೈಡ್ ಹೋಗಿ ಊರೂರು ಸುತ್ತಿ ವಾಪಸ್ಸಾಗಿದ್ದ. ಆದ್ರೆ ಈ ಬಾರಿ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದ್ದು ಯಾರ ಸಂಪರ್ಕಕ್ಕೂ ಸಿಗ್ತಿಲ್ಲ. ವಿಪುಲ್ ಪತ್ನಿಗೆ ಮೊಬೈಲ್ ಗಿಫ್ಟ್ ಕೊಡಲು ಪ್ಲಾನ್ ಮಾಡಿದ್ದು, ಅದಕ್ಕಾಗಿ ಹಣ ಡ್ರಾ ಮಾಡಿದ್ರು. ಈಗ ಕಾಣ್ತಿಲ್ಲ ಅಂದ್ರೆ ಇದರ ಹಿಂದೆ ಯಾರದ್ದೋ ಕೈವಾಡ ಇದೆ ಅಂತ ಪತ್ನಿ ತ್ರಿಪರ್ಣ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಕೇಸ್ ದಾಖಲಿಸಿಕೊಂಡಿರೋ ಕೊಡಿಗೆಹಳ್ಳಿ ಠಾಣೆ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಜಗದೀಶ್, TV9, Bengaluru.